ಹಾಂ, ಈ ಹಾಳೆ ಹಾಂ
ಸ್ವಲ್ಪ ನೀರು ಹಾಕೊಂಡು ಕಾದು ಕೂಡ ಸ್ವಲ್ಪ ನೀರು ಹಾಕೊಂಡು ಹಿಂಗೆ ಪ್ರವೇಶ ಮಾಡ್ಕೊಂಡು ಚೆಲ್ಲಾಕಂಡೆ ಹಾಕೊಳ್ಬೇಕು.
ಅವು ತಂಪಿರ್ತದೆ.
ತಂಪಳಿತದೆ, ತಂಪೇ ಇರ್ತದೆ.
ಹಾಂ, ಐಸ್ ಹಾಕ್ಕೊಂಡಿದ್ದಂಗೆ ಇರ್ತದೆ.
ಹಾಂ, ಆಯ್ಸಕ ಇದ್ದಂಗೆ ಇರ್ತದೆ,
ಆದರೆ ಈ ನಿಮ್ಮ ಕೆಲಸ ಮಾಡಲಿಕ್ಕೆಲ್ಲ ಇದು ಚಲೋ ಆಗ್ತದೆ ಅಲ್ವಾ?
ಚಲೋ ಆಗ್ತದೆ.
ಹಾಂ
ಈಗ ಸಾಮಾನ್ಯ ಒಂದು 50 kg ಒಜ್ಜೆ ಎಲ್ಲ ಹೊರಗೆ ಇದ್ರ ಮೇಲೆ.
ಹಾಂ, ಜಾರುದೆಲ್ಲ ಇಲ್ಲ.
ನನ್ನ ಕೈಲಿ, ನನ್ನ ಹತ್ರ ಜಾರುದೆಲ್ಲ ತಲೆ ಆಣುದಿಲ್ಲ ಹೇಳಿ.
ಹಾಂ, ಜಾರುದೆಲ್ಲ ಇಲ್ಲ. ತಲೆಗೆ ಅಂದರೆ ತಲೆ
ಈ ತಪ್ಪಿ ಹಾಕಂದ್ರೆ ಇದ್ರಲ್ಲಿ 50 kg ಹೊತ್ತರುವ ತಲೆ ಆಣುದಿಲ್ಲ ಹೇಳಿ, ಹಾಂ, ನೋವಾಗುದಿಲ್ಲ ಹೇಳಿ.
ತಲೆ ಅನ್ನೋದಿಲ್ಲ, ನೋವಾಗೋದಿಲ್ಲ. ಹಾಂ, ಅದೇ ಅದಕ್ಕಾಗಿ ಹೇಳೋದು ಈ ಹಾಳೆ ಟೊಪ್ಪಿ ಮಹತ್ವ ಅಂದರೆ ಬರೀ ನೋಡ್ಲಿಕ್ಕೆ ಚಂದ ಹೇಳೋದು ಅಷ್ಟೇ ಅಲ್ಲ, ಮೊದಲು ಮತ್ತೆ ದುಡ್ಡು ಕೊಟ್ಟು ತಗೊಳ್ಳೋದಿಲ್ಲಾಗಿತ್ತಲ್ಲ.
ಹ್ಞೂ, ಆಯ್ತಲ್ಲ.
ಸ್ನೇಹಿತರೆ, ಇತ್ತೀಚೆಗೆ ಊರಿಗೆ ಹೋದಾಗ ನಮ್ಮ ತಾಯಿಯ ಮನೆಯಲ್ಲಿ ಗೋಯ್ದು ಗೌಡರು ಅಡಿಕೆ ಮರದಿಂದ ಬೀಳುವಂತಹ ಹಳ್ಳಿಯ ತೋಟದಲ್ಲಿ ಸುಲಭವಾಗಿ ಸಿಗುವ ಹಾಳೆ ಉಂಬಾಳೆಯನ್ನು ಉಪಯೋಗಿಸಿ ಟೊಪ್ಪಿಯನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ನೋಡಿ, ಗೋಯ್ದು ನಮಗಾಗಿ ಹಾಳೆ ಟೊಪ್ಪಿ ಮಾಡೋದನ್ನು ತೋರಿಸ್ತಾ ಇದ್ದಾರೆ. ಇವ್ರ ತಲೆಯಲ್ಲಿ ನೋಡಿ, ಅದು ಇವರು ಎಷ್ಟು ವರ್ಷ ಆಯ್ತೇನೋ ಹಾಕಿಟ್ಕೊಂಡು ಒಂದು ಹೊಸ್ತಾರು ಮಾಡ್ಕೊಳ್ಳಿ, ನಾನು ಈ ಹಾಳೆದ ಟೊಪ್ಪಿ ಮಾಡ್ಕೊಡೋಕೆ ಹೇಳಿದ್ದೆ. ಪುರ್ಸೊತ್ತಿಲ್ಲ ಅಂತ, 2 ನಿಮಿಷ ಕೆಲ್ಸಕ್ಕೆ ಪುರ್ಸೊತ್ತಿಲ್ಲ ಅಂತ. ನಮಗೆಲ್ಲ ಗೋಯ್ದು ಅಂದ್ರೆ ಮನೆ ಮಕ್ಕಳಂಗೆ ಆಗ್ಬಿಟ್ಟದೆ.
ಯಾರ ಕಡೆ ಹೇಳ್ತೀರಿ?
ಯಾರ ಕೈಲಾದ್ರೂ ಜನ ಎಲ್ಲ ನೋಡ್ತಿದ್ರಲ್ಲವ,
ಓ ಹಾಂ, ತಲೆ ತಪ್ಪು ತೆಗಿಬೇಕ್ರಾ?
ತಲೆಯಲ್ಲಿದ್ದದ್ದು ಹಾಳಾಗದ ಹೇಳಿ ಒಂದು ಮಾಡಿ ತೋರಿಸಿ ನಿಮಗೆಲ್ಲ ತೋರಿಸ್ಬೇಕು ಹೇಳಿ ಇದೆ ನೋಡಿ ಮಾಡ್ತಾಯಿದ್ರು.
ಹ್ಞೂ, ತೆಗುದಂತಕ್ರ
ಆ ಹಳೆ ಟೊಪ್ಪಿ ಹ್ಯಾಂಗಿರ್ತದೆ ನೋಡಿ. ಇದು ಎಷ್ಟು ವರ್ಷ ಆಯ್ತು ಗೋಯ್ದು ಈ ಟೊಪ್ಪಿಗೆ? ನೀರು ತೋಕಕ್ಕೆಲ್ಲ ತಗೊಂಡು ಹಾಕೊಳ್ಳೋದಲ್ಲ,
ದಿನ ಹಾಕೊಳ್ಳೋದೇ, ದಿನ ಹಾಕೊಳ್ಳೋದಿಲ್ಲ ಮತ್ತೆ
ಅಂದ್ರೆ ಅದ್ರ ಹಾಕೊಂಡ್ರಿಂದ ಎಂತ ಆಗ್ತದೆ? ಅದು
ಸ್ವಲ್ಪ ತಂಪಳಿತದ ತಲೆ.
ತಂಪಿರ್ತದೆ, ಮತ್ತು ದುಡ್ಡು ಕೊಡೋ ಕೆಲಸ ಇಲ್ಲ ಅಲ್ವಾ?
ಹಾಂ, ದುಡ್ಡು ಕೊಟ್ಟು ಕಳಿಸಿಲ್ಲ.
ಅದೇ ಇದಕ್ಕೆ ಪ್ಯಾಟೆಯಲ್ಲಿ ನಾವೆಲ್ಲ ಎಷ್ಟು ಕೊಡಬೇಕು ಇದಕ್ಕೆ?
ಹಾಂ,
ನೂರುಗಟ್ಟಲೆ ರೂಪಾಯಿ ಕೊಟ್ಕೊಂಡು ತಗೋಬೇಕು.
ಹ್ಞೂ, ಅವರು ಹಿಂಗೆ ಸಲ ಸುಲಭದಲ್ಲೇ ಇಲ್ಲ, ಅವ್ರು ಹಾಗೆ ಇದು ಮಾಡ್ತಾರೆ.
ಹಾಂ ಹಾಂ, ಅಂದರೆ ಇದು ಹೀಗೆ ಇಟ್ಕೊಂಡ್ರೆ ಒಂಚೂರು ನಮಗೆ ನೆತ್ತಿ ಮೇಲೆ ತಂಪು ಇದು ಇರ್ತದೆ, ಹಗುರ ಇರ್ತದೆ.
ಹಾಂ, ತಲೆ ತಂಪೆ ತಾಳಿ ಹಪ್ಪಿ ಹಾಕಂದ್ರಿಂದ ತಲೆ ತಂಪುಳಿತದೆ ರೀ,
ಅದೇ
ಗೊತ್ತಾಯ್ತಾ?
ಮತ್ತು ಇದು ಪ್ಲ್ಯಾಸ್ಟಿಕ್ ಹಂಗೆಲ್ಲ ಅಲ್ಲ, ಬಿಸಿಲಿಗೆ ಇದಕ್ಕೆಲ್ಲ ಆಗ್ತದೆ.
ಹ್ಞೂ ಹ್ಞೂ, ಪ್ಲಾಸ್ಟಿಕ್ ಅಲ್ಲ, ಪ್ಲಾಸ್ಟಿಕ್ ಹಂಗಲ್ಲ ಅಲ್ಲ, ಇದು ಬಿಸಿ ಆಗೋದೇ ಇಲ್ಲ.
ಹಾಂ, ಇದು ಹಾಂ ಅವು ಅದೇ
ನೀರಲ್ಲಿ ತಿರ್ಕೊಂಡು ಹಾಕಿದ್ರೆ ಬಿಸಿ ಆಗೋದೇ ಇಲ್ಲ.
ಅದೇ ಅವ್ರವ್ರ ತಲೆ ಸರಿಯಾಗಿ ಬೇಕಿದ್ರೆ ದೊಡ್ಡದು ಸಣ್ಣದು ಮಾಡ್ಕೋಬೋದು ಅಲ್ವಾ?
ಹೌದು,
ಹ್ಞೂ.
ಆಯ್ತು.
ಊರಲ್ಲಾದರೆ ಇದಕ್ಕೆ ಹಣ ಕೊಟ್ಟೆಲ್ಲ ಕಟ್ಟೋದೇ ಇಲ್ಲ. ಬೇಕಿದ್ದರೆ ಇಂಥ ದಾರದಿಂದನೂ ಕಟ್ಬೋದು ಹೇಳ್ತಾರೆ. ಯಾಕಂದರೆ ನೀವು ಪೇಟೆಲೆಲ್ಲ ತಗೊಳ್ಳೋದಾದ್ರೆ ಇಂಥ ದಾರದಿಂದ ಕಟ್ಟಿರ್ತಾರೆ.
ಹ್ಞೂ,
ಇದ್ರ ಬದಲಿಗೆ ನಾವು ಇದರದ್ದೇ ಹಾಳೆದೇ ದಾರದಲ್ಲಿ ಕಟ್ಬಿಟ್ರೆ ಒಂದು ಪೈಸೆ ಖರ್ಚು ಇಲ್ಲ ಅಂತೇಳಿ ಹೇಳೋದು. ನೋಡಿ, ಅವ್ರಿಗೆ ನಗು ಬರ್ತದೆ. ಅದಕ್ಕೆ ನಾವೆಲ್ಲ ಹಣ ಕೊಟ್ಟು ತಗೊಳ್ಳೋರಲ್ಲ, ಅವ್ರು ನಮ್ಮನ್ನು ನೋಡಿದ್ರೆ ನಗು ಬರ್ತದೆ. ಅದಕ್ಕೆ ಇದಕ್ಕೆಲ್ಲ ಅವರು ಹಣ ಕೊಟ್ಟರು ಮಾಡೋದೇ ಗೊತ್ತಿಲ್ಲ ಅವರಿಗೆ. ಹಾಗೆ ದುಡ್ಡಿಗೆ ಮಾರಾಟ ಮಾಡ್ತಾರೆ ಅಂದರೆ ಅದು ನಗು ಬರ್ತದೆ. ಅದಕ್ಕೆ ನಾವು ದುಡ್ಡಿಗೆಲ್ಲ ಮಾರಾಟ ಮಾಡಿ ಗೊತ್ತೇ ಇಲ್ಲ ಹೇಳ್ತಾರೆ ಅವರು. ಹಾಂ ಹಾಂ,
ಇದು ಅಳತೆ ತಕೊಳ್ಬೇಕು ಈಗ. ನಿಮ್ದು ತಲೆದು.
ನಮ್ಮ ತಲೆದು ಮಾಡ್ತೀಯಾ?
ಹೌದು, ನನ್ನ ತಲೆದು ಅಂತ.
ಅವ್ರವ್ರ ತಲೆದು ಮಕ್ ಮಾಡಬೇಕಿದ್ರೆ ಈ ಸಾನ್ವಿ ತಲೆದು ಮಾಡ್ತಾ ಇದ್ದಾರೆ. ಸಾನ್ವಿಗೂ ಊರು ಟೊಪ್ಪಿ ಹಾಕೊಳ್ಳಿಕ್ಕೆ ನೋಡಿ.
ಹಣೆ ಕಟ್ಟೋಕಿಲ್ಲ, ತಲೆ ಮುಚ್ಚಾಗ್ತದ್ರ.
ಹಾಂ, ಸರಿ ಆಯ್ತಾ? ಸರಿ ಆಯ್ತು ಅಲ್ದಾನೆ? ಹಾಂ ನೋಡಿ ಈಗ ಹಾಂ ನೋಡಿ ಈಗ ಸಾನ್ವಿ ತಲೆಗೆ ಮಾಡ್ತಾ ಇದ್ದಾನೆ.
ಸರಿ ಆಯ್ತು, ಗಟ್ಟಿಯಾಗದೆ.
ನೀನು ಕೂತ್ಕೋಬೇಕಾರೆ ಇಲ್ಲಿ ಕೂತ್ಕೊ.
ನಿಂದು ಪುಟ ಬರ್ತದೆ.
ಹೌದು, ಈ ಕಡೆ ಕೂತ್ಕೊ, ಈ ಕಡೆ ಕೂತ್ಕೊ.
ಬೇಡ, ನಾ ಹೋಗ್ತೆ.
ಹಾಂ, ಈ ಕಡೆ ಕೂತ್ಕೊಳ್ಳ.
ಬೇಡ ಬೇಡ ಬೇಡ, ನಾನು ಟೈಮ್ ಆಗೋಯ್ತು, ಹೋಗ್ತೆ.
ನೋಡಿ, ಇವರು ತೆಂಗಿನಕಾಯಿ ಕೊಯ್ಯಕ್ಕೆ ಬಂದವರು, ಅವ್ರಿಗೆ ಟೈಮ್ ಆಯ್ತಂತೆ. ಎಂತಕ್ಕೆಂದ್ರೆ ಅವರಿಗೆಲ್ಲ ಆ ಟೈಮಿಗೆ ಮಾಡ್ಕೊಂಡ್ರೆ ಮಾತ್ರ ಕೆಲಸ ಆಗ್ತದೆ.
ಅದು ಎಲ್ಲೋಯ್ತು ಗೊತ್ತಿತ್ತಾ? ಬೆಂಗಳೂರಿಗೆ ಆಯ್ತು ನಿನ್ ಫೋಟೋ.
ಬೆಂಗಳೂರೆಲ್ಲ ಇದು ಎಲ್ಲ ಕಡೆಗೂ ನೋಡ್ಲಿಕ್ಕಾಗ್ತದೆ.
ಹಾ, ಇಡೀ ಊರು ಬರ್ತದೆ,
ಹಾಂ ಹಾಂ, ಕಡೆ ಎಲ್ಲರಿಗೂ ನೋಡ್ಲಿಕ್ಕಾಗ್ತದೆ. ನೋಡಿ ಎಷ್ಟು ಬೇಗ ಒಂದು ಹಾಳೆ ಟೊಪ್ಪಿ ತಯಾರಾಯಿತು.
ಗೊತ್ತಾಯ್ತಾ?
ಇದನ್ನೇ ಬೇಕಿದ್ರೆ ನಿಮ್ಗೆ ಬೇಕಾದ ರೀತಿಯಲ್ಲಿ ಬಣ್ಣ ಹಚ್ಕೊಂಡು ನಿಮ್ಮ ನಿಮ್ಮ ಹೆಸರು ಬರ್ಕೊಂಡು ಎಲ್ಲ ಮಾಡ್ಕೋಬಹುದು. ಇದ್ರ ಮಾಡ್ತಾರಲ್ಲ. ಹಾಂ ನೋಡಿ ಸಾನ್ವಿ ಬಾಯ್, ಟೊಪ್ಪಿ 2 ನಿಮಿಷದಲ್ಲಿ ರೆಡಿ ಆಯಿತು.
ಸರಿ ಆಗಲೇ. ಹಾ, ಹಾಗೆ ಅದಕ್ಕ ನೋಡಿ ಈಗ ನಿಲ್ಲು.
ಹಾಂ ಸಾನ್ವಿ ಈ ಕಡೆ ತಿರುಗು. ಹಾಂ ಗೋ ತಡೆ ಒಂದು ಅಲ್ಲ, ಈಗ ಪೇಟೆಲೆಲ್ಲ ಇರುವಾಗ ಇದು ಇದ್ರ ತೆಗಿದೆ.
ಅದ್ರಲ್ಲೂ ಹೊರಗೆ ಬರ್ತದ್ರ,
ಹಾಂ, ಜಾರ್ತದೆ, ಅದರಲ್ಲಿ
ಅದ್ರ ಹೊರಗೆ ಬರ್ತದೆ, ಅದ್ರಲ್ಲೂ ಹೊರಗೆ ಬರ್ತದೆ. ಆದ್ರೆ ಸ್ವಲ್ಪ ಜಾರ್ತದೆ.
ಜಾರ್ತದೆ,
ಇದ್ರ ಜಾರುವುದಿಲ್ಲ, ಜರಿ ಗಚ್ಚಾಕೊಳ್ತದೆ.
ಜಾರುದಿಲ್ಲ. ಮತ್ತು ಇದು ಶಾಶ್ವತವಾಗೂ ಇರ್ತದೆ, ಏನು ಹಾಳೆಲ್ಲ ಆಗೋದಿಲ್ಲ.
ಆಯ್ತಾ? ಹಾ, ಶಾಶ್ವತ ಇರ್ತದೆ. ಮಳೆ ದಿವಸ ಮಾತ್ರ ಹಾಳಾಯ್ತದೆ ಇದು.
ಹಾಂ, ಮಳೆಗಾಲ ಅದೊಂದು ಇಲ್ಲಿ ನಮ್ಮ ಈ ಕರಾವಳಿ ಮಳೆಗಾಲದಲ್ಲಿ ಇದು ಜಾಸ್ತಿ ಮಳೆ ಬರೋದ್ರಿಂದ ಮಳೆ ನೀರು ತಾಗಿದ್ರೆ ಹಾಳಾಗ್ತದೆ ಅಷ್ಟೇ ಹೊರತು, ಇಲ್ಲಾಂದರೆ ನೀವು ಎಷ್ಟು ವರ್ಷ ಇಟ್ಟರೂ ಹಾಳಾಗೋದಿಲ್ಲ.
ಮಳೆಗಾಲದಾಗ ಹಾಳಾಯ್ತದೆ, ಹಾಳಾಗ್ತದೆ ಅಟೆಯ. ಹಾ,
ಹೌದು. ಹ್ಞೂ ಈ ಮಾರು ಇದಕ್ಕೆ ಸಪೋರ್ಟ್ ಮಾಡಿದ್ದು ಗೋಯ್ದುಗೆ. ಗೋಯ್ದು ಸಾನ್ವಿಗೆ ಅದ್ರ ಹಿಡ್ಕ, ಸಾನ್ವಿಗೆ ಟೊಪ್ಪಿ ಮಾಡಿಕೊಟ್ಟಿದ್ದು ನೋಡಿ. ಗೋಯ್ದು ಟೊಪ್ಪಿ ನೋಡಿ, ಸಾನ್ವಿ ಟೊಪ್ಪಿ ನೋಡಿ. ಚಲೋ ಆಗ್ತಲ್ಲ, ತಂಪಾಗಿರ್ತೋ. ಇದನ್ನು ನಿನ್ನ ಸ್ಕೂಲ್ ಮಕ್ಕಳಿಗೆಲ್ಲ ತಗೊಂಡೋಗಿ ಫ್ರೆಂಡ್ಸಿಗೆಲ್ಲ ತೋರಿಸು. ಗೋಯ್ದು ಹತ್ರ ಮಾಡ್ಕೊಂಡೋಳು ಹೇಳಿದ್ರೆ ಆಯಿತು. ಹಾಂ ಹಾಂ ಹಾಂ, ತಡೆ ಒಂದು ಫೋಟೋ ತಕತ್ತೆ.
ಆಯ್ತಾ?
ಏ ನೀನು ಹತ್ತತ್ರ ನಿಂತ್ಕೊಳ್ರಿ.
ಹ್ಞೂ
ಇದು ನೋಡಿ ಸಿಂಗಾರ ಅಂತೇಳಿ, ಅಂದರೆ ಅಡಕೆ ಮರದ ಹೂವು. ಇದನ್ನು ದೇವರಿಗೆ ಹಾಕ್ತಾರೆ. ಈ ಇದರದ್ದು ಕವರ್ ಇರುತ್ತಲ್ಲ ಹೊರಗಡೆ ಕವರು, ಇದು ಈ ಕವರು ಈ ಸಿಂಗಾರ ಹೂವಾದ ನಂತರ ಇದು ಉಂಬಾಳೆ ಅಂತೀವಿ ನಾವು ಇದಕ್ಕೆ. ಇದನ್ನು ಟೊಪ್ಪಿ ಮಾಡ್ತಾರೆ. ಈಗ ಗೋಜು ಹತ್ರ ಯಾವ ರೀತಿ ಟೊಪ್ಪಿ ಮಾಡೋದು ಹೊಳಿಗೆ ತೋರಿಸ್ತೀನಿ. ಮತ್ತೊಂದು ಇದು ಉಂಬಾಳೆ ಹೇಳ್ತಾರಲ್ಲ, ಇದರದ್ದು ಟೊಪ್ಪಿ ಮಾಡೋದು ತೋರಿಸ್ಕೊಡು ನನಗೆ. ಆದರೆ ಇದರಿಂದ ಜಾಸ್ತಿ ದಿವಸ ಇಡ್ಲಿಕ್ಕಾಗೋದಿಲ್ಲ, ಒಂದು ತಿಂಗಳ ಹಿಂಗೆ ಇಟ್ಕೊಳ್ಬೋದು, ಅದರಷ್ಟು ಬಾಳಿಕೆ ಬರೋದಿಲ್ಲ ಅದು.
ಇಲ್ಲಿ
ಹಾಂ ನೋಡಿ, ಇವರು ನಮ್ಮ ಮನೆ ಮಾಸ್ತಿ, ನಮ್ಮ ತಾಯಿ ಮನೆಗೆ ಕಾಯಂ ಬರುವರು. ಪಾರತೊಡ್ತಿ ಸುಬ್ರಹ್ಮಣ್ಯ ಒಡಿನ ಮೆಚ್ಚಿನ ಬಂಟಾಗಿದ್ದ. ಇವತ್ತು ನಮ್ಮ ಅಪ್ಪನ ತಿಥಿಗೆ ಇವರು ಗೋಯ್ದು ಮತ್ತು ಇವರು ಎಂಥರು ನಮಗೆ ಸಹಾಯ ಬೇಕಿದ್ರು ಮಾಡ್ಕೊಳ್ಳೋಕೆ ಕೇಳಿ ಬಂದಿದ್ದರು. ಹಾಗಾಗಿ ಈಗ ಟೊಪ್ಪಿ ಮಾಡೋದನ್ನು ತೋರಿಸ್ತಾ ಇದ್ದೆ. ಇದು ಉಂಬಾಳೆ ಟೊಪ್ಪಿ. ನಮ್ಮ ಹಾಂ ದನ ಕರೆಯೋ ನಾಳೆ ಬೆಳಗ್ಗೆ.
ನೋಡಿ, ಇಲ್ಲಿ ಈಗ ನನ್ನ ಯೂಟ್ಯೂಬ್ ಚಾನಲ್ ಇದೆ ಅಂತೇಳಿ ನಮ್ಮನೆ ಸವಿತಕ್ಕನು ಆ ದನ ಕರೆದು ವಿಡಿಯೋ ಮಾಡುವ ಅಕ್ಕ ಅಂತ ಇದ್ದಾರೆ.
ಹ್ಞೂ
ನೋಡಿ, ಉಂಬಳೆ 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 ಟೊಪ್ಪಿನೂ ನೋಡಿ ಈ ರೀತಿ ಮಾಡ್ತಾ ಇದ್ದಾರೆ.
ಕಮಿಷನ್ ನಮಗ್ ಬರ ಅಂದೆ ಸ್ವಲ್ಪ.
ಹಾಂ,
ಹೌದು,
ಈ ಉಂಬಾಳೆ ಟೊಪ್ಪಿ ಅಂದರೆ ಇದು ತಂಪಾಗಿರುತ್ತೆ, ಆದರೆ ಇದು ಬಾಳಿಕೆ ಬರೋದು ಸ್ವಲ್ಪ ಕಡಿಮೆ. ಅದಕ್ಕೆ ನೀರೆಲ್ಲ ತಾಗಿದ್ಮೇಲೆ ಜಾಸ್ತಿ ಬಾಳಿಕೆ ಬರೋದಿಲ್ಲ. ಇದು ಯಾವ ಸೈಜ್ ಬೇಕೋ ಆ ಸೈಜಿಗೆ ನಾವು ಅಗಲನ ಉದ್ದನ ಅದ್ರ ಮಾಡಿಕೊಂಡು ಮಾಡ್ಕೋಬೋದು. ಇವೆಲ್ಲ ನ್ಯಾಚುರಲ್ ಲೀಫ್ ಅಂತೇಳಿ ಹೇಳ್ಬೋದು.
ಎಲ್ಲ ಒಂದೊಂದು ವಿಷಯ ಬಂದರೆ
ನೋಡಿ, ನಮ್ಮ ಗೋಯ್ದು ಮೀಸೆ ಅಂದರೆ ಈ ಪೊಲೀಸ್ರ ಮೀಸೆ ಹಂಗಿರುತ್ತದೆ. ಈ ನಾವೆಲ್ಲ ನಮ್ಮನೆ ಮಕ್ಕಳೆಲ್ಲ ಚಿಕ್ಕವರಿದ್ದಾಗ ಗೋಯ್ದುಗೆ ಪೊಲೀಸ್ ಮಾಮ ಪೊಲೀಸ್ ಮಾಮ ಅಂತಿದ್ರು. ಯಾಕೆಂದರೆ ಪೊಲೀಸ್ರ ಮೀಸೆ ಇದ್ದಂಗಿದೆ. ಅವನೇನು ಯಾವ ಸಿನಿಮಾ ನೋಡ್ದವನಲ್ಲ, ಯಾವ್ದು ಇದನ್ನು ನೋಡ್ದವನಲ್ಲ, ಅಲ್ಲನಾ?
ಎಂಥದ್ದು ನೋಡ್ದಂಗಿಲ್ಲ.
ಮೊಬೈಲ್ ನೋಡು ಅಂದ್ರೆ ಮೊಬೈಲ್ ನೋಡಲಿಕ್ಕೂ ಬರೋದಿಲ್ಲ ಅವನಿಗೆ. ಏನಿದ್ರು ಕೂ ಹೊಡೆದಕ್ಕೆ ತೋರಿಸ್ಬೇಕು. ಏ ಗೊಯ್ದು, ಇಲ್ಲಿ ಒಬ್ರಿಗೊಬ್ರಿಗೆ ಕರೆ ಬೇಕಿದ್ರೆ ಕೂ ಹೊಡಿತ್ರಲ್ಲ, ಒಂದ್ಸಲ ಕೂ ಹೊಡೆದು ಹೆಂಗೆ ತೋರಿಸು.
ಹಾಂ,
ಈಗ ಅಲ್ಲಿ ಶಿವರಾಮ್ ಹೊಡಿ ಅಥವಾ ಅನಂತ ಹೊಡಿ ಓಲ್ ತೋಟ ತುದಿಗದೆ.
ಹೂವೆಲ್ಲ ಬರ್ತದ್ರಲ್ಲಿ.
ಹಾಂ, ಬರ್ತದೆ.
ಆ
ಹಾಂ ಹಾಂ, ಹೀಗೆ ಮಾಡಿದ್ರೆ ಕರ್ದಂಗೆ ಎಲ್ಲಿದ್ರಿ ಕೇಳಕ್ಕೆ.
ಹಾ, ಅಲ್ಲಿದ್ದವ್ರು ಗೊತ್ತಾಯ್ತು.
ಹಾಂ, ಕಡೆ ಅವ್ರು ಹೆಂಗೆ ಹೇಳಬೇಕು? ನಂಗೆ ಗೊತ್ತಾಯ್ತು ಹೇಳಬೇಕಿದ್ರೆ ಅಲ್ಲ.
ಅವರು ಸುಮ್ಮನೆ ಇದ್ದಾರೆ. ಹೂ ಹೊಡೆದು ಬಿಡು, ಒಂದ್ ಮನೆ ಕೊಟ್ಟು ಜಾಗ ಕೊಡು ಕಾಯ್ತು ಅಂತೀರಿ. ಹೂ ಹೊಡ್ಕೊಂಡು ಸುಮ್ಮ ಬರ್ತಾರೆ ಅವರು.
ಹಾಂ, ಕೂ ಹುಯ್ ಅಲ್ಲ, ಅದಕ್ಕೆ ಉತ್ತರ ಉತ್ತರ ಹೆಂಗೆ?
ಹಾ, ಅಷ್ಟೇ. ಗೊತ್ತಾಯ್ತಾ?
ಹಾಂ,
ಹೌದು, ಹಾವೆಲ್ಲ ಎಂಥದ್ದು ಬರುದಿಲ್ಲ ತೋಟದಲ್ಲಿ.
ಈಗ ಮೊಬೈಲಲ್ಲಿ ಬತ್ತು ಕೂಡ ಪಟ ಪಟ ಮಾಡ್ಲಕ್ಕೆ ನೋಡಿ, ಅದನ್ನು ಈ ರೀತಿ ಶೃಂಗಾರವಾಗೂ ಮಾಡ್ಬೋದು. ಅವರು ಮೊದಲು ನಾವು ಹಂಗೆ ಹೇಳಿದಾಗ ಇಲ್ಲಪ್ಪ ನಂಗೆ ಕೆಲಸ ಉಂಟು ಹೇಳಿ ಕೇಳಿದ್ರು. ಈ ಜನರಿಗೆ ತೋರಿಸ್ತೆ ಅಂದಮೇಲೆ ಕಡೆಗೆ ಅದು ಖುಷಿಯಾಗಿ ನೋಡಿ ಉಂಬಾಳೆ ಟೊಪ್ಪಿ 2 ನಿಮಿಷದಲ್ಲಿ ಸಿದ್ಧಾಗತ್ತೆ.
ಅಲ್ಲಿ ನೀರು ವೇಸ್ಟ್ ಆಗ್ತದೆ. ಅದೇ ಮಾಡ್ಬೇಕು ಈಗ.
ಅಲ್ಲ, ನೋಡಲಿಕ್ಕೆ ಹಾಳು ಎಷ್ಟು ಚಂದ ಅಲ್ಲದಿದ್ರು ಇದು ತಂಪೇ ಇದು ಅಲ್ವಾ?
ಹ್ಞೂ,
ಹಾಂ, ಮತ್ತು ಈಗ ತಿಂಗಳಗಟ್ಟಲೆ ನೀರೆಲ್ಲ ತಾಗಿಸ್ತಾ ಇದ್ರೆ ಇರ್ತದೆ. ಮುಂದ್ಗಡೆ ಬರುವಂಗೆ ನೋಡಿ ನೋಡಿ, ಇದು ಇದು ಮುಂದ್ಗಡೆ ಈ ಶೃಂಗಾರ ಬರುವಂಗೆ ಮಾಡಿದ್ದು. ಹಾಂ, ಆಗ ತೋರಿಸಿದ್ದು ಹಾಳೆ ಟೊಪ್ಪಿ, ಇದು ಉಂಬಾಳೆ ಟೊಪ್ಪಿ.
ಈಗ ನೋಡಿ, ಇದೇ ತೆಗೀರಿ ನೋಡಿ. ಹಂಬಳೆ.
ನೋಡಿ ಎಷ್ಟು ಚಂದ ಮಾಡಿಕೊಟ್ರು ಅಂತೇಳಿ. ಹಣ ಕೊಟ್ಟು ತರುವ ಬದಲು ಈ ರೀತಿಯಾಗಿ ಸುಲಭವಾಗಿ ಹಾಳೆ ಮತ್ತು ಉಂಬಾಳೆಯನ್ನು ಉಪಯೋಗಿಸಿ ಸುಂದರವಾದ ಟೊಪ್ಪಿಯನ್ನು ನೀವೇ ತಯಾರಿಸಿಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ಇಂತಹ ವಿಡಿಯೋ ಮಾಡೋಕ್ಕೆ ಕಾರಣ. ತಮಗೆಲ್ಲರಿಗೂ ಧನ್ಯವಾದಗಳು.